Welcome back to my YouTube channel. ಇವತ್ತು ಆ್ಯಕ್ಚುಲಿ ಗೃಹಪ್ರವೇಶಕ್ಕೆ ಹೋಗಬೇಕಾಗಿತ್ತು. ಸೊ ಆದ್ದರಿಂದ ನಾನು ಈ ಥರ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ನಾನು ಸಿಂಪಲಾಗಿ ರೆಡಿ ಆಗ್ತೀನಿ, ಓವರಾಗಿ ರೆಡಿ ಆಗೋದು ಅಂದರೆ ನನಗೆ ಇಷ್ಟ ಇಲ್ಲ. ನನ್ನ ಔಟ್ಫಿಟ್ ಈ ಥರ ಇದೆ ಇವತ್ತು, ಓಕೆನಾ? ನಿಮ್ಮದು ಕೂಡ ನನ್ನ ಜೊತೆ ಗೃಹಪ್ರವೇಶಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಮನೆ ಹೇಗಿದೆ ಅಂತ ನೋಡಿ. ನಿಮ್ಮ ಫ್ಯೂಚರಲ್ಲಿ ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಮನೆಗೆ ಕಟ್ಟುವಂಥ ಏನಾದರೂ ಐಡಿಯಾಸ್ ನಿಮಗೆ ಬೇಕಿದ್ರೆ ಅಲ್ಲಿ ಸಿಗ್ಬೋದು ಅನಿಸುತ್ತೆ. ಸೊ ಅದರಿಂದ ಮನೆ ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ಆ್ಯಕ್ಚುಲಿ ಇವರು ಮನೆ ಕಟ್ಟಿರೋದು ರೆಂಟಲ್ ಪರ್ಪಸ್ಗೋಸ್ಕರ. ಕರ್ಕೊಂಡು ಹೋಗ್ತೀನಿ.
ಹಾಯ್ ಗಾಯ್ಸ್, ಇವಾಗ ನಾನು ಗೃಹಪ್ರವೇಶಕ್ಕೆ ಬಂದೆ. ಆ್ಯಕ್ಚುಲಿ ಇವರು ನಮ್ಮ ಮಾಮ, ಓಕೆನಾ? ನಮ್ಮಮ್ಮ ಇದ್ದಾರಲ್ಲ, ಅವರ ಅಣ್ಣನ ಮಗ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವ್ರದ್ದು ಮನೆ ಗೃಹಪ್ರವೇಶ ಇತ್ತು. ಆ್ಯಕ್ಚುಲಿ ಇವರು ರೆಂಟಲ್ ಆ್ಯಕ್ಚುಲಿ ಇವ್ರದ್ದು ಮನೆ ಇದೆ, ಬಟ್ ರೆಂಟಲ್ ಪರ್ಪೋಸ್ಗೆ ಅಂತ ಅಂದ್ಬಿಟ್ಟು ಇವರು ಮನೆ ಕಟ್ಟಿದ್ರು. ಆ್ಯಕ್ಚುಲಿ ಮನೆ ತುಂಬಾ ಚೆನ್ನಾಗಿತ್ತು. ಬಾಡಿಗೆ ಕೊಟ್ಟರು ಕೂಡ ಫುಲ್ ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ದೇವರ ಪೂಜೆ ಇದು, ಈ ಥರ ಅಲಂಕಾರ ಮಾಡಿದರು. ಸಫಿಷಿಯೆಂಟಾಗಿ ತುಂಬ ಚೆನ್ನಾಗಿತ್ತು ಅಲಂಕಾರ ಕೂಡ. ತಾಯಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ಸತ್ಯನಾರಾಯಣ ಪೂಜೆ ಹೇಳಬೇಕಂತಂದರೆ. ನಾನು ಸ್ವಲ್ಪ ಲೇಟಾಗಿ ಹೋದೆ. ನಾನೊಂದು 12 ಅಥವಾ 11:45 ಹೋದೆ ಅನಿಸುತ್ತೆ ಅಲ್ಲಿಗೆ. ಆವಾಗ ಪೂಜೆ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು ಪೂಜೆ ಆ್ಯಕ್ಚುಲಿ. ನಾನು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದು ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇವ್ರಿಗೂ ಕೂಡ ಲೈಫಲ್ಲಿ ತುಂಬ ಒಳ್ಳೇದಾಗಲಿ ಮುಂದೆ ಫ್ಯೂಚರಲ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊತೀನಿ.
ಆ ದಿವಸ ಸ್ವಾಮಿಯ ದಯೆಯಿಂದ ಹೇರಳವಾದಂತ ದುಡ್ಡು ಬರುತ್ತದೆ. ಅದನ್ನು ತೆಗೆದುಕೊಂಡು ತನ್ನ ಮನೆಯನ್ನು ಸೇರಿ ಬಂಧುಗಳನ್ನು ಕರೆಸಿ ಶಾಸ್ತ್ರೋಕ್ತಾರವಾಗಿ ವ್ರತವನ್ನು ಮಾಡುತ್ತಾನೆ.
ಹೇಗಿದೆ ಪೇರ್ ಗೈಸ್? ಇನ್ನೇನು ಮಾತಾಡಬೇಕು ಅಂತ ಆ್ಯಕ್ಚುಲಿ ನನಗೆ ಗೊತ್ತಾಗ್ತಿಲ್ಲ.
ವ್ರತಪ್ರಭ.